ನೋಡುವ ಯಾರ್ ರಕ್ತ ಕೊಡ್ತಾರ, ಯಾರ್ ರಕ್ತ ತಕೊಂತಾರ, ಯಾರಿಗ್ ರಕ್ತ ಕೊಟ್ಟು ಹೋಕಾರ.
ನಮಗ ಅವ್ರ ರಕ್ತ ಕೊಡಬೇಕು.
ಹಾ.
Twenty four carat gold, full twenty four carat gold ರೀ ಗೈಸ್. ಅದೇ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾನ, ಇಪ್ಪತ್ತು ರೂಪಾಯಿ ಕೊಡ್ತಾನ, ನನಗೆ ಗೊತ್ತಿಲ್ಲ ಅದು. ನಮ್ಮ ವಿನಾಯಕನ್ ತೂಕ ಚೆಕ್ ಮಾಡತೈತಿ ಈಗ. ತೂಕ ತೂಕ ಚೆಕ್ ಮಾಡ್ತೀನಿ, ಮುಂದೆ ತೂಕ ಚೆಕ್ ಮಾಡ್ತೀನಿ. Hi guys, good morning, welcome back to my new vlog.
Yeah, I wanna be a real wonder. Heaven lift me up from under.
Guys, ಇವತ್ತು ಈ ಕಾಲೇಜ್ ಕುಂತೀನಿ ರೀ, ಕಾಲೇಜ್ ಹೋಗ್ಬರ್ರಿ ಗೈಸ್. ಇವತ್ತೇನ ಕಾಲೇಜ್ದಾಗ ಏನೈತತ್ತ ಅದು ಏನೈತೆ ನಮ್ಗೆ ಗೊತ್ತಿಲ್ಲ. ಕಾಲೇಜ್ಗೆ ಹೋದ್ಮೇಲೆ ಗೊತ್ತಾಕತ್ತಿ. ಕಾಲೇಜ್ಗೆ ಹೋಗ್ಬರ್ರಿ ಗೈಸ್. ಅಲ್ಲಿ ಬ್ಲಡ್ಡಿಂದ ಏನೈತತ್ತು ಫಂಕ್ಷನ್ ಇದ್ದಂಗೆ ಏನ ಒಟ್ಟು ಏನೋ ಐತತ್ತ. ಕಾಲೇಜ್ಗೆ ಹೋದ್ಮೇಲೆ ಗೊತ್ತಾಕತ್ತಿ. ಕಾಲೇಜ್ಗೆ ಹೋಗ್ಬರ್ರಿ ಗೈಸ್. ಗೈಸ್, ಇವತ್ತು ನಮ್ಮ ಆಶಿಪ ಬಂಗಾರ ಕಿವ್ಯಾನ ಹಾಕೊಂಬಂದೇನ್ರಿ ನೋಡ್ರಿ ಗೈಸ್, ಕಿವ್ಯಾನ ಬಂಗಾರ ಬಾಯ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ರೀ ಗೈಸ್. ಬಂಗಾರ ಹಂಗೈತಿ ನೋಡಿ, twenty four carat gold, full twenty four carat gold ರೀ ಗೈಸ್. ಅದೇ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾನ, ಇಪ್ಪತ್ತು ರೂಪಾಯಿ ಕೊಡ್ತಾನ, ನನಗೆ ಗೊತ್ತಿಲ್ಲ ಅದು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಒಂದ್ ಒಂದ ಕಿವಿ ಹಾಕೊಂಬಂದಿಲ್ಲ,
ಮತ್ತೆ ಇನ್ನೊಂದು ಬೇಡ, ಬ್ಲೂಟೂತ್ ಐತಿ.
ಒಂದ್ ಕಿವಿ ಅಷ್ಟು ಹಾಕೊಂಬಂದಾನ್ರಿ. ಅದು ಎಲ್ಲಿ ಕಳದೈತಿ, ಆಮೇಲೆ ಸಿಕ್ಕಿದಂಗ ಐತಿ, ಹಾಕೊಂಬಂದಾನ.
ಹುಡುಗರೆಲ್ಲ ರಕ್ತದಾನ ಮಾಡಕ್ ಅಂಜಾತಾರ.
ಅಜ್ಜಿ ಮತ್ ಕಾಲೇಜ್ನಾಗ ಏನಾಯ್ತು?
blood donate ಫಂಕ್ಷನ್ ಐತಿ.
ಓಹೋ ಹಾ.
ನಾ blood donate ಮಾಡ್ಬೇಕಂದೆ, ನಂದು ಐವತ್ತು ಕೆಜಿ ಅಷ್ಟೇ ಐತಿ. ಐವತ್ತೈದು ಕೆಜಿ ಮೇಲೆ ಇದ್ದವ್ರು ಅಷ್ಟೇ ಡೊನೇಟ್ ಮಾಡ್ಬೋದು.
ಗೈಸ್, ಇವತ್ತೇನ ಕಾಲೇಜ್ದಾಗ ಏನೈತಂದ್ರ blood donate ಐತತ್ರಿ. ಏನ ನಾವ್ ರಕ್ತ ಕೊಡ್ಬೇಕತ್ತ ಅವರಿಗೆ, ಅದು ಐವತ್ತೈದು ಕೆಜಿ ಮೇಲೆ ಇರ್ಬೇಕತ್ತ ಅಷ್ಟ.
ಹೌದು, ಐವತ್ತೈದು ಕೆಜಿ ಮೇಲೆ.
ನಿಮ್ ಮೂವತ್ತೈತೆ.
ದೋಸ್ತ ಕೂಡಿ ಇಬ್ಬರದು ಕೂಡಿಸಿ ಐವತ್ತೈದು ಕೆಜಿ ಆಕೈತಿ ಗೈಸ್.
ಹಾ, ಆ ನಾವ್ ಕೊಡಂಗಿಲ್ರಿ ರಕ್ತ.
ಕೊಡಂಗಿಲ್ಲ.
ಅಣ್ಣ ಅವ್ರ ಕೊಡ್ಲಿ, ತೋತೀವಿ.
ತಗೋತೀವಿ. ನಮ್ಗೆ ಯಾರು ಒಂದ್ ಲೀಟರ್ ರಕ್ತ ಕೊಡ್ತಾರ?
ಕೊಡ್ಲಿ ಅಂತ ಕೇಳ, ಅವ್ರ ತೋತೀವಿ. ಹಾ, ಇವಾಗ ಕೊಡ್ತ ಗೈಸ್, ಏನ ಕೊಡ್ತಾನಂತ್ರಿ,
ನೋಡ್ರಿ ಗೈಸ್,
ಇವ ಏನ ಕೊಡ್ತಾನಂತ್ರಿ ಗೈಸ್. ನಮ್ಮ ಜುಂಬಾಯಿ ಇವತ್ತ ಬ್ಲಡ್ ಕೊಡ್ತಾನಂತ. ಆಶಿಪ ಕಟ್ಟಾತನ್ರಿ. ಇವತ್ತ ದೀಪಾವಳಿ ಐತಿ ನಮ್ ಕಾಲೇಜ್, ಇವತ್ತು ದೀಪಾವಳಿ ಐತಿ ಅಂತ ಕಟ್ಟಾತನ. ಯಾಕಂದ್ರ ಎತ್ತರ ಅದಾನ್ರಿ ನೋಡ್ರಿ, ಎತ್ತರ ಅದಾನ, ಎಷ್ಟ್ ಎತ್ತರ ಅದಾನ. ಅದ್ರ ಸಂಬಂಧ ಎಲ್ಲಾ ಕೆಲಸ ಏನೇನ ಉದ್ದಿದ್ ಕೆಲ ಎತ್ತರ ಯಾರು ಇರ್ತಾರ ಅವನ ಕರಿತಾರ. ಇವ್ನ್ ಭಾಳ ಎತ್ತರ ಅದಾನ ಕ್ಲಾಸ್ನ್ಯಾಗ.
ಆದ್ರ ಒಂದು ಕೆಲಸ ಆಗಂಗಿಲ್ರಿ ಅವ್ನ ಕೈ ಅಂದ್ರೆ.
ಹ್ಮ್ ಏನೇ ಕೆಲಸ ಮಾಡಂಗಿಲ್ಲ.
ಇವತ್ ಮಾಡತಾನ.
ತಿನ್ನಂದ್ರ ತಿಂತಾನ್ರಿ. ಹೆಡಿಕತ್ಲೆ ಅವನೇ ಹೇಳ್ತಾನ ನೋಡ್ರಿ, ಕರೆಕ್ಟಾಗಿ ಕಟ್ಟು.
ಏ
ಗೈಸ್, ಈ ಕ್ಷಣದಿಂದ ಲಾಗ್ ಇವ ಮಾಡ್ತಾನ್ರಿ ನಮ್ಮ ಮೇಘರಾಜ. ಅವನ ಹೆಸರು ಅವನ ಹೆಸರು ಮೇಘರಾಜ್. ಮಾತಾಡಪ್ಪ.
ಹಾ, ಈಗ ಏನಿದ್ರು ಇವತ್ತಿನ ಲಾಗ್ ಇನ್ಚಾರ್ಜ್ ನಾವು ತೊಗೊಂದಿವ್ರಿ. ಒಟ್ಟ ಈಗೇನ ಕಾಲೇಜ್ದಾಗ ರಕ್ತ ತಕೊಳಕ್ ಬರತ್ತಾರಂತ ಹುಡುಗರ ಮನಿ ಹೋಗುಣ ಎಲ್ಲಿ ಹೋಗುಣ ಅಂತ ವಿಚಾರ ಮಾಡತ್ತಾರಿ.
ಇಲ್ರಿ
ನೋಡುವ ಯಾರ್ ರಕ್ತ ಕೊಡ್ತಾರ, ಯಾರ್ ರಕ್ತ ತಕೊಂತಾರ, ಯಾರಿಗ್ ರಕ್ತ ಕೊಟ್ಟು ಹೋಕಾರ.
ನಮಗ ಅವ್ರ ರಕ್ತ ಕೊಡಬೇಕು.
ಹಾ, ನಾವಂತ ಅಷ್ಟ.
ಯಾಕಪ್ಪ ಅಂದ್ರ ಐತಿ, ನೀವು ವಿಡಿಯೋದ ನೋಡತ್ತೀರಿ ದಿವ್ಸ.
ನಾವ್ ಎಷ್ಟ್ ದಪ್ಪ ಅದೀವಿ, ಎಷ್ಟ್ ಅದೀವಿ ಅನ್ನೋದು.
ಹಾ ಹಾ
ಐವತ್ತೈದು ಕೆಜಿ ಮ್ಯಾಗ ಇದ್ದವ್ರು ರಕ್ತ ತಕ್ಕೋತಾರಂತ.
ಆಯ್ತು, ಅವ್ರು ತಕೊಳ್ಳಿ, ಅವ್ರ ಅವ್ರ ಪಾಡಿ ಅವ್ರು ತಕೋತಾರ.
ನಮ್ ಪಾಡಿಗೆ ನಾವು ಆ್ಯಪಲ್ ತಂದಿರ್ತಾರ, ತುಡು ಮಾಡೋದು ತಿನ್ನೋದು, ಇದು ಒಂದೇ ಕೆಲಸ ನಮ್ದು ಇವತ್ತ.
ನಮ್ಮ ಇರ್ಫಾನ ಇವ ಕೊಡ್ತಾನಂತ್ರಿ ಬ್ಲಡ್, ಕೊಡ್ಲಿ ಅವ ಅವ ಬಂದ್ ಧೈರ್ಯ ಐತಿ, ಕೊಡ್ಲಿ.
ಶೀರಾ ಕೊಡ್ತಾರಲ್ಲ, ಶೀರಾ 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 ಕೊಡ್ತಾರಲ್ಲ
ಹಾ, ನಾವ್ ಕೊಡಲ್ಲ.
ಹ್ಮ್
ಬಿಜಾಪುರದ ಒಂದ್ ತಿಂಗಳ ಹಂಗೆ ಕಳಿಸ್ಬೇಕಾರ ನೋಡಿ ಏನನ
ಅವ ಯಾಕ ಹಂಗ ಮಾಡ್ತಾನಂದ್ರ ಸ್ವಲ್ಪ ಮೂಚಿಡಿತೈತಿ.
ಅವಂಗ ಅವಾಗ ಸ್ವಲ್ಪ ಹುಚ್ಚ ಹಿಡಿತೈತಿ. ಸ್ವಲ್ಪ ಧಾರವಾಡ ಧಾರವಾಡ ಹುಚ್ಚ ಆಸ್ಪತ್ರೆ ಸೇರಿಸ್ಬೇಕಂತ ಮಾಡೀವಿ, ಬೆಡ್ ಖಾಲಿ ಇರ್ಲಾರ್ಕ ಬಿಟ್ಟಿವಿ.
ಈಗ ಅಡ್ಮಿಷನ್ ಓಪನ್ ಐತ್ರಿ ಗೈಸ್, ಅದು ಧಾರವಾಡ ಹುಚ್ಚಾಸ್ಪತ್ರೆಗ.
ಧಾರವಾಡ ಹುಚ್ಚ ಆಸ್ಪತ್ರೆ
ಅದ್ರ ಸಂಬಂಧ ಈಗ ನೆಕ್ಸ್ಟ್ ಅಡ್ಮಿಷನ್ ಒಂದತ್ತ.
ಇವಂದ
ಈಗ ನಾವು ಒಟ್ರು ಕೂಡ ಹೋಗಿ ಮಾಡ್ಕೊಂಬರೋಣ ಮಾಡ್ಸ.
ಅಡ್ಮಿಷನ್ ಮಾಡಿಸಿ ಅವ್ನ್ ಬಿಟ್ಟು ಬರ್ತೀವ್ರಿ.
ಹಾ ಹಿಂಗ್ರಿ. ಆದ್ರ ಇವತ್ತು ಮಂದಿ ಬಾಳ ಬಂದಿದ್ರಿ ಗೈಸ್.
ಯಾಕ್?
ಏ ತಲೆ ಬಂದ್ ಮಾಡ ಬಂದ್.
ಮಕ್ಕದಾಗ ಕ್ರೀಮ್ ಹಚ್ಕೊಂಡನ್ರಿ. ಯಾ ಕ್ರೀಮ್ ಅಂದ್ರ
ಆ ಬೇಡ, ನಂಗ್ ಬಿಟ್ಬಿಟ್ಟ.
ಆಯ್ತು ಗೈಸ್, ಪೌಡರ್ ಹಚ್ಕೊಂಡ್ ಗೈಸ್, ಪೌಡರ್ ಹಚ್ಕೊಂಡ್ ಕ್ರೀಮ್ ಹಚ್ಕೊಂಡ್ ಬಂದಿಡ್ರಿ, ಪೌಡರ್ ಹಚ್ಕೊಂಡ್ ಪೌಡರ್.
ಕರೆ ಹೇಳ ನನಗ ಜಿಲ್ಲೆ ಕಾರ್ಡ್ಲಿಂತ್ರ ಇಲ್ಲಿ ಕಟ್ ಹೊಡ್ಕೊಂಡಿಲ್ಲ.
ಗೈಸ್, ಹೂವು ಕಟ್ ಹೊಡ್ಕೊಂಡ್ ಹೂವು ಕಟ್ಟ ಹೂವು ಕಟ್ಟ ನೋಡ್ರಿ, ಹೂವು ಕಟ್ಟಿ
ಕಟಿಂಗ್ ಮಾಡ್ಸಲಾರ್ದು ಹೇಳಿ ನಮ್ಗಟ್ ಕ್ರೀಮ್ ರಂಜಮನ್ನ ಏ ಯಾವ್ದ ಕ್ರೀಮ್ ಅಂದ
ಏ ಗೈಸ್, ಇವಾಯ್ತು ಏನ ಬ್ಲಡ್ ಕೊಡ್ತಾನಂತ, ಬ್ಲಡ್ ಕೊಡ್ತಿಲ್ಲಪ್ಪ, ಕೊಡ್ತೀಯ
ಬಿಳಿ ಡಬ್ಬಿ ಅಂದಿಲ್ಲ
ಮೀಟರ್ ಬೇಕು, ಮೀಟರ್ ಮೀಟರ್.
ಬ್ಲಡ್?
ನಾ ಬ್ಲಡ್ ಕೊಡ್ತೇನ್ರಿ.
ಹಾ ಕೊಡ್ಲಿ, ಕೊಡಾರ ಕೊಡ್ಲಿ, ಬ್ಯಾಡ ನಂಗಲ್ಲ.
ನಮ್ ಜಿಮ್ಮಿಗೆ ಪ್ರೋಟೀನ್ ತಿಂದಿನಿ
ಅಲ್ಲಿ ಅಂಗಿ ಕಳಿಸ್ಬೇಕ,
ಹ್ಮ್ ಪ್ರೋಟೀನ್ ಇಲ್ಲ ಸ್ವಲ್ಪ
ಜನರಿಗೆ ಹೆಲ್ಪ್ ಆಗ್ಲಿ.
ನಮ್ಮ ಅಂಗಿ ಕಳಿಸ್ಬಿಡಕ್ ಅವ ಹಾಕತ್ತ ಹಿಂಗ ಹಿಂಗ ಹತ್ತುವರಿ
ಜಿಮ್ಮಿ ಹೋಗ್ಕನ್ಲ ಅವ. ಇವ ಆತು ಇವ ಆತು ಇಬ್ರು ಕೊಡ್ತಾರತ್ರಿ ಇವ್ರೇನ.
ನಾ ಇಬ್ರು ಜಿಮ್ಮಿಗೆ ಬ್ಲಡ್ ಕೊಡ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹ್ಮ್ ಕೊಡ್ತಾರತ್ರಿ ಏನ ಬ್ಲಡ್ ಇವ್ರು, ಕೊಡ್ಲಿ ಕೊಡ್ಲಿ. ಇವ್ರು ಜಿಮ್ಮಿ ಹೋಗ್ತಾರೆ, ಪ್ರೋಟೀನ್ ತೋತಾರ, ಅದ್ರ ಸಂಬಂಧ ಕೊಡ್ತಾರಿ ಗೈಸ್. ಹೌದು
ಈಗ ಈಗ ಅಲ್ಲಿ ನಿಂತ್ರ ಕೈಯಾಗ ಹಿಡ್ಕೊಂಡ್ ಬಂದಾನಿಲ್ಲ. ಹಾಕೋದ್ರ ಹಾಕಲಾಗ್ಯಾನ. ಮತ್ತೆ
ಅಂದಿಲ್ಲ.
ಏ ಬುಕ್ಕ ಕೊಡ್ ಓಲೆ ವೈ ಅಲ್ಲಿ ಕೇಳ್ಬೇಕ್ರ. ಆಸೆ ನೀ ಯಾವತ್ತು ತೋರಿಸಿದಿ?
ಹಂಗ ಉದ್ರಿ ಮಾತ್ರ ಮಾತಾಡ್ತಾರೆ ಜಾಸ್ತಿ ಅವ್ರು. ಗಾಡಿ ಬಂತ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಗಾಡಿ ಬಂತ್ರಿ.
ಯಾವ್ದರ್ಲಿ ನನಗ ದೋಸ್ತಿನ ರಗತ ನೋಡುದಿಲ್ಲ.
ಇವೇನ ರಕ್ತ ನಾನು ಕೊಡ್ತಾನಂತ, ಕೊಡ್ಲಿ. ನಮ್ಮ ದೋಸ್ತ ರಕ್ತ ಕೊಡ್ತಾನಂತ, ಹಂಗ ಫುಲ್ ಹೆಲ್ಪ್ ಆಕತ್ ನಂಗೆ. ಹೌದಿಲ್ಲ, ನನ್ಗೆ ಹೆಲ್ಪ್ ಆಕತಿ ಇವ್ ಕೊಟ್ರ.
ನಮ್ ದೋಸ್ತ್ ಸತ್ ಮ್ಯಾಗ ನಾ ರಕ್ತ ಕೊಡ್ತೀನಿ.
ಸತ್ನೆ ಇದ್ ಮಾಡ್ಲಿ ಏನೋ ಒಂದ್ ತಗೊಂಡ ಗೈಸ್, ಕೊಡ್ತಾನ ನಾನು ಸಾಕಷ್ಟ. ಗೈಸ್, ಬ್ಲಡ್ ಕೊಡಾಕ್ ಬಂದಾರ, ಕೊಡಾಕ್ ಬಂದಾರ ನಮ್ ದೋಸ್ತ್ರು ಹೊಟ್ರು ಬ್ಲಡ್. ಆದ್ರ ಐವತ್ ಕೆಜಿ ಇರ್ಬೇಕತ್ರಿ ಮಿನಿಮಮ್, ನಮ್ದು ಅಷ್ಟ್ ಕೆಜಿ ಇಲ್ಲ, ನಮ್ ಉಳ್ಕೊಂಡಿ ನಾವು ಬ್ಲಡ್ ಕೊಡಂಗಿಲ್ಲ. ಅದೇನೋ ಕೊಡ್ಬೇಕತ್ರಿ ಬ್ಲಡ್, ಏನೋ ಚಲೋ ಆತ್ರಿ ಅದು. ಈ ಬ್ಲಡ್ ಕೊಡ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇಲ್ಲ ಬ್ಲಡ್ ಕೊಡುದಾನ, ಯಾರು ಕೊಡವಲ್ಲ ಯಾರು.
ಸರಿ ಹೊರಗೆ ಹೋಗ್ತೀನಿ. ಸರಿ ಬೇಡ ನಡೀಲಿ.
ಕೊಡ್ಬೇಕತ್ರಿ ಯಾಕ್ಲಿ
ಕೊಡುದಿಲ್ಲ ಅಜ್ಜಿ.
ಹಿಂಗೇನ ಅಂಜಿ ಬರೋದತ್ರಿ ಕೊಡಂಗ ಬ್ಲಡ್, ಏನ ಅಂಜಿ ಬರೋದ ಅಂಜಿಕ್ ಬರತೈತ್ರಿ ಗೈಸ್. ಅಂತ ನಮ್ಮ ವಿನಾಯಕನ್ ತೂಕ ಚೆಕ್ ಮಾಡತೈತಿ ಇವತ್ತ. ಈಗ ತೂಕ ತೂಕ ಚೆಕ್ ಮಾಡ್ತೀವಿ, ಮುಂದೆ ತೂಕ ಚೆಕ್ ಮಾಡ್ತೀವಿ. ಅಲ್ಲೇ ತೂಕದ ತೂಕ ಚೆಕ್ ಮಾಡ್ತೀವಿ ಗೈಸ್. ನಮ್ದು ಗೈಸ್ ಎಂಬತ್ತೈದು ರೀ, ಎಂಬತ್ತೈದು ತೂಕ, ಎಂಬತ್ತೈದು.
ಅಣ್ಣ,
ಅಯ್ಯೋ ನಿನ್ ಮನೆ ಕಾಯೋಗ.
ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನ ಇದ್ರೆ ಹಾಕಣ.
ಏನೂ ತಿಂದಿರ ಹೆಂಗಿದ್ಯಲ್ಲೋ, ಇನ್ ತಿಂದ್ರೆ ಹೆಂಗೋ ಇರ್ತೀಯ. ಮಗ ನನ್ ಮಗನ ದಡಿ ನನ್ ಮಗ ತಂದು ಆಡ್ಕಸ್ಬಿ ಅಂಡಾಳಿ.
ಎಂಬತ್ತೈದು ತೂಕ. ನಮ್ಮ ದೋಸ್ತ ಇವ ಮತ್ತು ಇವ ಎಲ್ಲಾರು ಬ್ಲಡ್ ಕೊಟ್ಟಾರ. ನೀವು ನೋಡ್ರಿ ಇಲ್ಲಿ ತೋರ್ಸು, ನಿಂದೊಮ್ಮೆ ತೋರ್ಸು, ನಿಂದೊಮ್ಮೆ ನೋಡ್ರಿ ಗೈಸ್. ಬ್ಲಡ್ ಕೊಟ್ಟಾರ. ತಿನ್ನಾಕ ಇನ್ನೇನು ಕೊಟ್ಟಾರ?
ತಿನ್ನಾಕ ಕೊಟ್ಟಾಗ
ತಿನ್ನಾಕ ಜ್ಯೂಸ್ ಕೊಟ್ಟಾರ, ಎಲ್ಲ ಗಟ್ಟಿಯಾಗಿದ್ದು ಕೊಟ್ಟಾರ. ಊದ್ ಬಂದನ ಅಲ್ಲಿ.
ಏ ನಂಗೆ ಚಲೋ ಇದು.
ಜ್ಯೂಸ್ ಕೊಟ್ಟಾರತ್ತೆ, ಜಾಮೂನ್ ಕೊಟ್ಟಾರತ್ತ, ಮತ್ತೆ ಪಲಾವ್ ಕೊಟ್ಟಾರತ್ತ, ಬಾಳೆಹಣ್ಣು ಕೊಟ್ಟಾರತ್ತ, ಮತ್ತೆ ಸೇಬು ಕೊಟ್ಟಾರತ್ತ, ಕೋಸಂಬರಿ ಮತ್ತು
ಬಾಳೆಹಣ್ಣು, ಕೋಸಂಬರಿ ಕೋಸಂಬರಿ ಆತ. ಏ ಮತ್ ನಾ ನಿಮ್ಗೆ ಕೊಡ್ಸಾಕ್ತೇನೆ ಇಲ್ಲಿ.
ಇವೆಲ್ಲ ಕೊಟ್ಟಾರ. ಹಾಂ, ಇವ ಇವ ನಾ ಅವರಿಗೆ ಡಾಕ್ಟರ್ ಕೊಟ್ಟಾರ, ನಮಗೆ ಇವ್ರು ಕೊಡ್ತಾರೆ ಈಗ.
ಪಲಾವ್ ತರ್ಸ್ಯಾರ, ಗುಲಾಬ್ ಜಾಮ ಪಲಾವ್, ಒಂದೊಂದು ಬಾಳೆಕಾಯಿ, ಒಂದೊಂದು ಆಪಲ್, ಒಂದ್ ಜ್ಯೂಸಿನ ಬಾಟ್ಲಿ.
ಕೊಡಿಸ್ತಾರೆ ಈಗ, ಕೊಡಿಸು ಹೇಳತ್ತಾನ ನೋಡ್ರಿ ಗೈಸ್, ಹೇಳತ್ತಾನ. ಹ್ಞೂ,
ಆ ಜ್ಯೂಸ್ ಕೊಟ್ಟಾರಿ ಒಟ್ಟು ಗಟ್ಟಿಗೆ ನಾವು ಹಂಗ ಉಗಿದ್ ಬಂದ್ರಿ ಅದನ್ನ.
ಫುಲ್ ಗಟ್ಟಿಗೆ ಆಯ್ತು ಗೈಸ್. ಏನೋ ಜ್ಯೂಸ್ ಕೊಟ್ಟಾರ, ಅದ್ರ ಅಷ್ಟು ಕೊಟ್ಟಿದ್ದು ಪುಣ್ಯ ರೀ. ಹಂಗೆ ಹಂಗೆ ಯಾರೂ ಕೊಡಂಗಿರಲ್ಲ, ಕೊಟ್ಟಿದ್ದು ಪುಣ್ಯ ಅದ.
ಏ ಇರ್ಲಿ ಬಿಡು.
ಕುಡಿಬೇಕನ್ನ ಮತ್ತು ಫುಲ್ ಬಿಸಿ ಇರುತ್ತ,
ಏ ಜ್ಯೂಸ್ ಕುಡಿಬೇಕಲ್ಲ, ಕುಡಿಬೇಕಲ್ಲ, ಜ್ಯೂಸ್ ಕುಡಿಬೇಕ.
ಜ್ಯೂಸ್ ಕುಡಿಬೇಕು.
ಉರಿಯಾಕತೈತಿ ನಂದು.
ಪಾಪ ಹಿಂಗೇನ ಬ್ಲಡ್ ತಗೊಂತ ಕಣ್ಣಿ ಚಕ್ರ
ನಂದು
ಇಲ್ಲಿ ನಡು ತಕೊಂಡಾರ, ನಂದು ಫುಲ್ ದಂಡಿಗೆ ತಕೊಂಡಾರ.
ಬಂದ್ಬಿಡ್ತತ್ತ
ನಾ ಬೆಳಿಗ್ಗೆ ನಾಷ್ಟ ಮಾಡಿದ್ದಿಲ್ಲ.
ಗೈಸ್. ಪಾಪ ಬೆಳಗ್ಗೆ ಮುಂಚೆ ಅಂದ್ಕೊಳ್ಳಿ ನಾಷ್ಟ ಮಾಡಿ ಬಂದಿಲ್ಲ, ಅದ್ರ ಸಂಬಂಧ ಒಮ್ಮೆ ಹೋಗಿ ಬ್ಲಡ್ ಕೊಟ್ಬಿಟ್ಟಾನ.
ತಗೋಲೆ.
ಅದ್ರ ಸಂಬಂಧ ಕಣ್ಣಿ ಚಕ್ರ ಬಂದ್ಬಿಟ್ಟದ ಫುಲ್. ಬಲ್ಲ ಬರೋದು ಅವಲ್ಪ ಕಣ್ಣಿ ಚಕ್ರ ಯಾರಿಗೆ ಬರಂಗಿಲ್ಲ, ಎಲ್ಲರಿಗೆ ಬರೋದು ಅದು ಕಣ್ಣಿ ಚಕ್ರ. ಬರ್ರಿ, ನೀವೇನ ಕೊಡ್ಸತ್ತೇನ್ರಿ ಗೈಸ್ ನನಗೆ ಪ್ರೀತಿಯಿಂದ ಕೊಡ್ಸತ್ತಾನ, ಪ್ರೀತಿಯಿಂದ ತಗೋಬೇಕು.
ನಾ ಕೊಡ್ಸಾಕತ್ತೀನಿ.
ಇವನು ಕೊಡ್ಸತ್ತಾನ, ಇವನು ಪ್ರೀತಿಯಿಂದ ಕೊಡ್ಸತ್ತಾನ, ಇಬ್ರು ಕೊಡ್ಸತ್ತಾರ ಗೈಸ್ ನಂಗೆ ಇಬ್ರು.
ಹಾ ತಗೋ ನೀನು.
ಗೈಸ್ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದಾರ. ಇವತ್ತು ಕಾಲೇಜ್ ಜಲ್ದಿ ಬಿಟ್ಟೈತಿ. ಯಾಕಪ್ಪ ಅಂದ್ರೆ ಅದ್ರ ಸಂಬಂಧ ಹೇಳಿದ್ನಲ್ಲ, ಆ ಬ್ಲಡ್ಡಿನ ಸಂಬಂಧ ಬ್ಲಡ್ ಕೊಟ್ಟಿರ್ತಲ್ಲ, ಬ್ಲಡ್ ಕೊಟ್ಟಿರ್ತಲ್ಲ ಒಂದಿಷ್ಟು ಮಂದಿಗೆ, ಅವ್ರಿಗೇನ ತಲೆ ಚಕ್ರ ಬರ್ತೈತೆ. ಅದ್ರ ಸಂಬಂಧ ಜಲ್ದಿ ಟೀಚರ್ ಮನೆಗೆ ಕಳ್ಸ್ಬಿಟ್ಟಾರ ಇವತ್ತು. ಹಾಗಾಗಿ ನಾವು ಬಂದ್ಬಿಟ್ಟೆವು ಅವ್ರ ಜೊತೆನೆ. ಹ್ಞೂ ಬಂದ್ಬಿಟ್ಟು ನಮಗೂ ಬಿಟ್ಟಾರ ಜಲ್ದಿ ಕಾಲೇಜ್ ಇವತ್ತು. ಗೈಸ್ ಅದು ಬ್ಲಡ್ ನಾವು ತಂದು ನಾವು ಕೊಡಲಿಲ್ಲ ಬ್ಲಡ್. ಯಾಕಪ್ಪ ಅಂದ್ರೆ ಅದು ತೂಕ ಐವತ್ತೈದರ ಮ್ಯಾಗ ಇರ್ಬೇಕತ್ರಿ ನಮ್ಮ ತೂಕ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಐತ್ರಿ. ಅದ್ರ ಸಂಬಂಧ ನಾವು ಬ್ಲಡ್ ಕೊಡಲಿಲ್ಲ. ಹಾಗಾಗಿ ನಮ್ಮ ತೂಕ ಹೆಚ್ಚಿದ್ದವರು ಅವ್ರು ಕೊಟ್ಟಾರ್ರಿ ಬ್ಲಡ್. ನಮ್ಮ ತೂಕ ಕಮ್ಮಿ ಐತ್ಲ, ನಮ್ಗೆ ನಾವು ಕೊಡಲಿಲ್ಲ. ನಮ್ಮ ತೂಕ ಇದ್ರೂ ಕೊಡ್ತಿದ್ದಿಲ್ಲ ರೀ ಗೈಸ್ ಬ್ಲಡ್. ಕೊಡಂಗಿಲ್ಲ ರೀ ನಾನು ಬ್ಲಡ್ ಯಾರಿಗೆ ಅಂದ್ರೆ ನನಗೆ ಇಷ್ಟ ಅಲ್ರಿ ಬ್ಲಡ್ ಕೊಡೋದು. ಕೊಡ್ರಿ ಮುಂದೆ ಕೊಡ್ನತ್ತವನ, ಈಗ ಕೊಡೋದೇ ಬ್ಯಾಡ್ರಿ. ನಾ ಈಗ ಇಷ್ಟ ಇಲ್ಲ ಮುಂದೆ ಕೊಡು. ಈಗ ಈಗ ಕೊಡಕ್ಕೆ ಇಷ್ಟ ಇಲ್ರಿ ನನಗೆ. ಮುಂದೆ ದೊಡ್ಡವಾದ್ಮೇಲೆ ಕೊಡೋದಾದ್ರೆ ಕೊಡ್ತೀನಿ ರೀ. ಅವಾಗ ಅವಾಗ ದೊಡ್ಡವ ಇರ್ತೀನಲ್ಲ, ಅವಾಗ ನಡೀತೈತೆ ರೀ. ಈಗ ಕೊಡಕ್ಕೆ ಆಗಲ್ಲ ರೀ, ಕೊಡಕ್ಕೆ ಮನಸ್ಸೇ ಇಲ್ಲ ರೀ ನಮ್ಗೆ. ನಾನು ತೂಕ ಇದ್ರೂ ಕೊಡ್ತಿದ್ದಿಲ್ಲ, ತೂಕನೂ ಇಲ್ಲ ನಂಗೆ ಅದಕ್ಕೆ. ಗೈಸ್, ನಾವೆಲ್ಲಿ ಬಂದೀವಿ ಅಂದ್ರೆ ಶಂಕರಮುಡಿ ಬಂದೀವಿ. ಇವತ್ತು ಯಾಕೆ ಬಂದೀವಿ ಅಂದ್ರೆ ಮತ್ತೆ ಹೊಳ್ಳಿ ಇವತ್ತು ಇವ್ರದ್ದು ಕಾರ್ತಿಕೋತ್ಸವ ಐತಿ, ಇದ್ರ ಸಂಬಂಧ ಬಂದೀವಿ ಶಂಕರಮುಡಿಗೆ. ಇವರ ಹುಡುಗರ ಬಾಗಲ ಓಪನ್ ಮಾಡತ್ತಾರ ಫಸ್ಟ್ ಬಂದ್ಕೊಳ್ಳಿ. ಇವ್ ಇವ್ರದ್ದು ಐತೈತಿ ಕಾರ್ತಿಕ. ಹಾಂ, ಅವ್ರದ್ದು ಐತಿ. ಇವ ಇವ್ರೇನ ಪನಾರ ಒಳಗೆ ಸುಮಾರು ಮಿಕ್ಸ್ ಮಾಡ್ಕೊಂಬಂದಾರತ್ತ. ಅದು ಯಾವ ಸುಮಾರು ಖಾರ ಅದ ರೀ ಪಂಚ ಪನಾರ ಅಂದ್ರೆ ಖಾರ. ಆ ಖಾರ, ಉಪ್ಪು, ಖಾರ, ಕೊತ್ತಂಬರಿ, ಜೀರಿಗೆ, ಸಾಸ್ಮಿ ಅವ ಪಂಚ ಅವು ಹಾಕಿರ್ತೀವಿ. ಅವಕ್ಕೆ ಪಂಚ ಪನಾರ ಅಂತೀವಿ ನಾವು. ಈ ಥರ ತೋರಿಸಿ. ಹೋ, ಇವ ನೋಡ್ರಿ ಗೈಸ್, ಕುರ್ಕುರೆ.
ಕುರ್ಕುರ್ ತಡ ಮಾಡ್ತೀವಿ.
ಫಸ್ಟ್ ಏನು ಮಾಡ್ತಾನೆ ಗೊತ್ತಾನೆ? ಕುರ್ಕುರು ಒಂದು ಕಡೆ ಇರ್ತಾನೆ, ಮ್ಯಾಗಿನ ಬಿಳಿ ಚುಮ್ಮರ್ ಅಷ್ಟ ಯಾರಿಗೆ ಕೊಟ್ಟು ಬಿಡೋದು, ಹೌದಿಲ್ಲ?
ಮನಾಗೆ ಮಾಡಿದ್ದೆ.
ಮೊನ್ನೆ ಹಂಗ ಮಾಡ್ಯಾನ್ರಿ ಗೈಸ್ ನಮ್ದು ಇದ್ದಾಗ. ಇವತ್ತು ನಿಮ್ದೆ ನಾ ಹಂಚ್ತೀನಿ, ಆಯ್ತಾ? ಹ್ಞೂ ಹ್ಞೂ ಹಾಂ, ಇವತ್ತು ಬಾಳ ಹಾಕ್ಯಾರ ನೋಡಿ ಶಂಕರಮ್ದ.
ದೇವ್ರ.
ಈ ಕಡೆ ಬಂದು ತೆಗಿತಾರೆ. ಗಾಯ್ಸ್ ಗಾಯ್ಸ್ ವಾಪಸ್ ಮನೆಗೆ ಬಂದ್ನ ರೀ. ಗೈಸ್, ಇವತ್ತಿಗೆ ನಾನು ನೂರು ದಿವ್ಸ hundred days daily vlog break challenge ತಂದಿದ್ನೆ. ಇವತ್ತು ನಾನು ಎಪ್ಪತ್ತೊಂದು ದಿವಸ ಎಪ್ಪತ್ತೊಂದು ವ್ಲಾಗ್ ಅಪ್ಲೋಡ್ ಮಾಡೀನಿ ರೀ ಗೈಸ್. ನನಗೆ ಭಾಳ ಖುಷಿ ಆಗೈತೈತ್ರಿ. ನಾನು ಒಬ್ಬನೇ ವಿಡಿಯೋ ಮಾಡಿ ನಾನೇ ಎಡಿಟ್ ಮಾಡಿ ಬಿಡ್ತಿಲ್ಲ, ಅದು ಭಾಳ ಕಷ್ಟ ಆಕತ್ರಿ ಗೈಸ್. ಅದು ಎಡಿಟ್ ಮತ್ತು ನಾನೇ ಮಾಡ್ಬೇಕು ಬಿಡ್ರಿ. ಅದು ವಿಡಿಯೋ ಮಾಡಿ ಅದು ಹತ್ತತ್ತು ನಿಮಿಷದ್ದು, ಹನ್ನೊಂದು ನಿಮಿಷದ್ದು, ಎಂಟು ನಿಮಿಷದ್ದು ವಿಡಿಯೋ ಕಣ್ಣ ಕಣ್ಣಿಟ್ಟು ಎಡಿಟ್ ಮಾಡ್ಬೇಕ್ರಿ. ಯಾಕಪ್ಪ ಅಂದ್ರೆ ಹುಡುಗರು ಸುಮಾರು ಅದಾರ ನಮ್ಮ ಹುಡುಗರು. ಎದಕ್ಕಂದ್ರೆ ಹಿಂದೆ ಅಂದ್ರೆ ಹೊಲಸು ಹೊಲಸು ಬೈತಾರಲ್ಲ, ಅದು ಮಂದಿಗೆ ಗುರ್ತಾವಳದಲ್ಲಿ ಕಟ್ ಕಟ್ ಮಾಡಿ ಮಾಡಿ ಹಾಕೋದು ಕರೆಕ್ಟಾಗಿ ನೋಡ್ಕೋಬೇಕು ರೀ ಗೈಸ್. ಅದೊಂದು ಭಾಳ ಎಡಿಟ್ ಮಾಡೋದು ನಿಗಾ ಐತ್ರಿ ಗೈಸ್. ಎಡಿಟ್ ಮಾಡೋದು ಅರ್ಧ ಹನ್ನೆರಡು ಆಕೈತಿ ಎಡಿಟ್ ಮಾಡ್ಬೇಕಂದ್ರೆ. ಹಾಗಾಗಿ ಕಷ್ಟ ಪಡ್ಬೇಕು ರೀ ಗೈಸ್. ಒಮ್ಮೆ ಏನೂ ಸಿಗಂಗಿಲ್ಲ, ಕಷ್ಟ ಪಡಬೇಕು. ಕಷ್ಟಪಟ್ಟು ಒಮ್ಮೆ ಸಿಗುತ್ತೆ. ಎಷ್ಟು ಕಷ್ಟಪಡ್ತೀವಿ ನಾವು ಅಷ್ಟು ಫಲ ಸಿಗುತ್ತೆ ನಮಗೆ. ಸಿಗಲಿ, ಅದು ನಮಗೇನು ಅವಸರ ಏನಿಲ್ಲ ಗೈಸ್. ಆದರೂ ನಾ ಇವತ್ತು ಇವತ್ತಿಗೆ ಎಪ್ಪತ್ತೊಂದು ವ್ಲಾಗ್ ಅಪ್ಲೋಡ್ ಮಾಡೀನಿ ಇವತ್ತಿಗೆ. ನಾ ನಾ ಇನ್ನೂ ಇಪ್ಪತ್ತೊಂಬತ್ತು ವ್ಲಾಗ್ ಅಪ್ಲೋಡ್ ಮಾಡ್ಬೇಕು ನಾನು. ಇಪ್ಪತ್ತೊಂಬತ್ತು ವ್ಲಾಗ್ ಅಪ್ಲೋಡ್ ಮಾಡಿದಂದ್ರೆ hundred days hundred days challenge complete ಆಕೈತ್ರಿ guys ನಂದು. ಸಬ್ಸ್ಕ್ರೈಬ್ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ ಗೈಸ್, ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಿಂಗೆ ಈಗ ಸಪ್ ಸ್ವಲ್ಪ ಸ್ವಲ್ಪ ವ್ಯೂಸ್ ಬರತ್ತವು, ಕರೆಕ್ಟ್ ಆಗೈತೆಲ್ಲ, ಎಲ್ಲ ಸಪೋರ್ಟ್ ಮಾಡಿರಿ ಗೈಸ್. ಇನ್ನೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ. ಈ ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡತ್ತೀರಿ, ಇನ್ನೂ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಅವಘಡ ಸಪೋರ್ಟ್ ಮಾಡಿರಿ ಗೈಸ್. ಹಿಂಗೆ ಸಪೋರ್ಟ್ ಮಾಡಿರಿ ಗೈಸ್. ಮತ್ತು ಇನ್ನೂ ಹೆಚ್ಚು ಹೆಚ್ಚು ವ್ಲಾಗ್ ಬಿಡ್ತೀನಿ, ಡೈಲಿ ವ್ಲಾಗ್. ಇನ್ನೂ ದೊಡ್ಡ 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 ಬಿಡಕ್ಕೆ ಟ್ರೈ ಮಾಡ್ತೀನಿ ರೀ. ಭಾಳ ನಾನು ಜಾಸ್ತಿ ಬಿಟ್ಟು ಹತ್ತೊಂಬತ್ತು ನಿಮಿಷದ ವ್ಲಾಗ್ ಅದು ಒಂದೇ ಬಿಟ್ಟೀನಿ ರೀ. ಉಳ್ಕಿದೆಲ್ಲ ಹನ್ನೊಂದು ನಿಮಿಷದ, ಒಮ್ಮೆ ಎಂಟು ನಿಮಿಷದ, ಒಮ್ಮೆ ಆರು ನಿಮಿಷದ ಸಣ್ಣ ಸಣ್ಣ ಬಿಡತ್ತೀನಿ ರೀ. ಇನ್ನು ನಂತರ ಹೆಚ್ಚು ಹೆಚ್ಚು ಬಿಡ್ಬೇಕಂತ ಟ್ರೈ ಮಾಡತ್ತೀನಿ. ನೋಡ್ರಿ ಗೈಸ್ ಏನಾಗತ್ತೆ. ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೋರಿ ಗೈಸ್. ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಮತ್ತು ಮುಂದಿನ ವ್ಲಾಗ್ನಾಗ ಸಿಗ್ತೀನಿ. Bye guys.
All the barricades, I wanna know.